ಫ್ರೆಂಡ್ಸ್, ನಾನು ಕಾಣಿಸ್ತಾ ಇದ್ದೀನ ಫ್ರೆಂಡ್ಸ್? ಫ್ರೆಂಡ್ಸ್, ನಾನು ಕಾಣಿಸ್ತಾ ಇದ್ದೀನ ಫ್ರೆಂಡ್ಸ್? ಕುರಿ ತೊಡವಿ ಜೊತೆ, ಕುರಿ ತೊಡವಿ ಜೊತೆ.
ಹಾಯ್ ಫ್ರೆಂಡ್, ಕುರಿದು ತೊರಡು ಬೀಜ ಎಲ್ಲ.
ಫ್ರೆಂಡ್ಸ್, ಮೋನ ನೋಡಿ ಸ್ಮೈಲ್ ಕೊಡ್ತಾ ಇಲ್ಲ ಅವನು ಯಾಕೋ.
ತಪ್ಪು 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 ತಪ್ಪು.
ಮಂದಹಾಸ ಕಳ್ಕೊಂಡಿದ್ದಾನೆ ಇದ್ದಾನೆ ಇವನ್. ಸ್ಮೈಲ್ ಮಾಡುವಂತ ಹೇಳಂಗೆ ಇಲ್ಲ. ನಮ್ಮ ಮಹೇಶ ಅವನು ಗಾಡಿ ಓಡಿಸಿ ಸುಸ್ತಾಗಿದ್ದಾನೆ. ಒಂದು ಬಾಟ್ಲು ನೀರು ಕುಡಿಯೋ. ಇವನು ಅಭಿ ಸ್ಮೈಲಲ್ಲೇ ಗೆದ್ಬಿಡ್ತಾನೆ. ನಾವು ಸ್ಮೈಲ್ ಕೊಡುವ
ಕಣ್ಣು ಆ ಕಡೆ ಅಲ್ಲಿ ನೋಡು, ಕಣ್ಣು ರೆಡ್ ಕಾಣಿಸ್ತೈತಿ ಈ ಕಡೆ ನೋಡು.
ಅಲ್ಲಿ ರೂಮ್ ಮಾಡ್ತೀವಿ ಸ್ಪೆಷಲ್ ಆಗಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫಾರಿನರ್ಸ್ ಬಂದರೆ ಅವ್ರಿಗೆ ಸ್ವಲ್ಪ ಎ ಸಿ ಇದು ಬರಲಿ ಅಂತ.
ನಮಗೆಲ್ಲ ಗೊತ್ತಾಗೋಯ್ತು.
ಎಲ್ಲ ಮುಚ್ಕೊಂಡ್ಬಿಟ್ಟಿದೆ. ಇದೆಲ್ಲ ಹಾಕಲ್ಲ ಮಗ ಸುಮ್ಮನೆ, ಇದೆಲ್ಲ ಹಾಕಲ್ಲ ಮಗ ಸುಮ್ಮನೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಮಗೋಸ್ಕರ ಮಾಡೋಣ. ಅಲ್ಲಿ ಅಲ್ಲಿ ಕಾಣಿಸ್ತಾ ಇದ್ದಾನೆ ನೋಡಿ ರಾಜನ್ ತಮ್ಮ ಈಜ ಬೀಜ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಏ ಇದು ನಡೆ ನಡೆ, ದುಡ್ಡು ವಾಪಸ್ ಇಸ್ಕೊಳ್ಳೋಣ. ಏನು ಕಾಣಿಸ್ತಾ ಇಲ್ಲ. ಯಾವ ದುಡ್ಡು ಕೊಡ್ತಾನೆ, ಯಾವ ದುಡ್ಡು ಕೊಡ್ತಾನೆ.
ಕುರ್ಪಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ನೋಡಿ ಫ್ರೆಂಡ್ಸ್, ಇಲ್ಲೊಬ್ಬ ಯಾರೋ ಮಲಗಿದಾನೆ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಏ ಬ್ಯಾಟ್ಮ್ಯಾನ್, ಏ ಎಲ್ಲಿ ಎಲ್ಲಿ ಬಿಟ್ಟು ಬಂದ ಚಪ್ಪಲಿ?
ಈಸ್ಕೋ ಇವಾಗ ಅವನ ಹತ್ರ ಅಲ್ಲಿ, ಈಸ್ಕೋ ಇವಾಗ ಅವನ ಹತ್ರ ಅಲ್ಲಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಿಂದು ಹೋಗಲ್ಲ ಬಿಡು ಮಚ್ಚ, ನಿಂದು ಹೋಗಲ್ಲ ಬಿಡು ಮಚ್ಚ.
ಯಾವ ಕನ್ನಡನ ಇದು?
ಇದು ಇದು ಆ ಬಂದು ಎಳ್ಕೊಂಡು ಹೋಗ್ಬಿಡ್ಬೇಕು ನೋಡಿ, ಸಕ್ಕತ್ತಾಗಿರ್ತದಲ್ಲಿ. ಎಳ್ಕೊಂಡು ಹೋಗ್ಬಿಟ್ರೆ ಮಸ್ತಾಗಿರ್ತದೆ. ಚಿಕ್ಕ ಮಕ್ಳು ಬ್ಯಾಟ್ಮ್ಯಾನ್ ಚಡ್ಡಿ ಮ್ಯಾಲ್ಕದೆ ಎಳ್ಕೊಳಪ್ಪ.
Start the race. One, two, one.
ನೀವು ಏನ್ ಬೇಕಾದ್ರೂ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಲ್ರಿ, ನನ್ಗೇನು ಬೇಜಾರಿಲ್ಲ, ನನಗೆ ಓದಕ್ ಬರಲ್ಲ.
Two, three.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಮೋಸ್ತಾಟ ಆಗೈತೆ ಫಸ್ಟಿಂದ. ಆಯ್ತು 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 ಆಯ್ತು, ರೆಡಿ. ಏಯ್ ಮಚ್ಚ, ಇಲ್ಲಿಂದ ಬೇಡ, ಅಲ್ಲಿಂದ ಬರ್ರಿ, ಒಂದು ಲೆಕ್ಕ ಸಿಗ್ತದೆ. ಆಯ್ತು ಕಣ, Ready. On your mark, set, get go.
The cutest.
Guys, dolphins ಕಾಣಿಸ್ತಾ ಇದೆಯಾ?
ಇಲ್ಲಿ ನೀರು ಒಂಥರ ವೈಟ್ ವೈಟ್ ಕಾಯ್ತಾ ಇದಲ್ಲ ಅಲ್ಲಲ್ಲೇ.
ಮುಳುಗ್ತಲ್ಲ ಮುಳುಗ್ತಲ್ಲ ಅಲ್ಲೇ. ಡಾಲ್ಫಿನ್ಸ್ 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 ಗಾಯ್ಸ್.
ಅಲ್ಲಿ ಅವೆಲ್ಲ ಅದೇನೆ. ಇಲ್ಲೇ ನೋಡು, ಕಾಣಿಸ್ತೀನಿ ಕಾಣಿಸ್ತೀವಿ.
ಲೋ, ಇದೇನ್ ಡಾಲ್ಫಿನ್ ಇದ್ದಂಗ ಅವೇ, ಶಾರ್ಕ್ ಇದ್ದಂಗ ಅವಲ್ಲೋ. ಇದೇನ್ ಡಾಲ್ಫಿನ್ ಇದ್ದಂಗ ಅವೇ, ಶಾರ್ಕ್ ಇದ್ದಂಗ ಅವಲ್ಲೋ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹೋದ್ರೆ ಹೊಡ್ಕೊಂಡು ಹೋಗ್ಬಿಡ್ತೀನಿ ಏನಂಗವೇ.
ಮಚ್ಚ, ಅಲ್ಲೋಡು, ಅಲ್ಲೆಲ್ಲ ಲೈನ್ ಹೋಯ್ತಾವ ನೋಡು. ಅಲ್ಲೋಡು ಅಲ್ಲೋಡು, ಅವೆಲ್ಲ ಸ್ಕೂಲಲ್ಲಿ ಹೆಂಗ್ ಹೇಳ್ಕೊಟ್ಟವ್ರೆ, ಹಿಂಗ ಹೋಗ್ರಿ ಅಂತ. ಸ್ಕೂಲಲ್ಲಿ ಹೆಂಗ್ ಹೇಳ್ಕೊಟ್ಟವ್ರೆ, ಹಿಂಗ ಹೋಗ್ರಿ ಅಂತ.
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಇಲ್ಲಿಗೆ ಬಂದಿರೋದು ಗೊತ್ತಾಗ್ಬಿಟ್ಟೈತೆ, ಅದಕ್ಕೆ ಹುಡುಕ ಬಂದವ್ ನೋಡು.
ಏನ್ ಶಾಟನ ಕಿತ್ಕೊಳಕ್ಕಾಗಲ್ಲ ನಂದು ಅಂತ ಅವು. ನೀವ್ ಏನಾನ ಹೊಡೀರಿ, ನಮ್ಮ ಶಾಟ ಸಮಾನ ಅಂತ.
ಬಾಂಬ್ ಹಾಕ್ತಾರ ಕಣ ಅಲ್ಲಿ, ಬಾಂಬ್ ಪಟಾಕಿ ಮಚ್ಚ.
ಪಟಾಕಿ ಹೊಡಿತಾವ್ರೆ ಗಾಯ್ಸ್.
ಬೆದರಿಸ್ತಾರ.
ಹಂಗೆ ನಿಂತವೆ.
ನಮ್ಮನ್ನ ಹೆಂಗೆಂಗೋ ಬಂದ್ಬಿಟ್ಟವ ಆಮೇಲೆ.
ಮಚ್ಚ ಓಯ್. ಬಂದ ಮಚ್ಚ.
ನಕ್ಕನ್ ಪಟಾಕಿ ಹೊಡ್ರಿ, ಬರ್ತೀನಿ ತಡೀರಿ.
ಅಲ್ಲೋಡು, ಅಲ್ಲೋಡು.
ಮುಂದೆ ಇರೋದು ದೊಡ್ಡದ್ ಮಚ್ಚ.
ಚಿಕ್ಕ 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 ಚಿಕ್ಕದು ದಂತ.
ಮುದ್- ಮುಂದೆ ಇರೋದ್ರಲ್ಲಿ ನೋಡಿ.
ಏ, ಎಷ್ಟು ಉದ್ದ.
ಮುಂದೆ ಇರೋದ್ರಲ್ಲಿ ನೋಡಲ್ಲಿ.
ಸಾಮಾನ್ಯ ಪ್ರಪಂಚ ಅಂತ ಹೋಯ್ತಾ ಮುಂದಕ್ಕೆ.
ಅವು ಈ ಕಡೆಗೆ ಬರ್ತಾವೆ, ಹಾಕಲ್ಲ ಇಲ್ಲ ಮಚ್ಚ, ಇಲ್ಲಿಗೆ ಬರ್ತಾವು.
ಮಚ್ಚ ಬಾ ಹೋಗೋಣ. ಬಾರಲ್ಲ.
ये सब क्या देखना पड़ रहा है? अच्छा है मैं अंधा हूँ।
ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ಎಲ್ಲ ಹೋಗ್ಬೇಕಂತ ಬರಲ್ಲ. ಹೊಡಿತಾನೆ ಇದೀರ ಅವಲ್ಲಿಂದ ನಾನು ನೋಡಿ.
ಕಾಪಾಡ್ತಾ ಇದೆ. ಇವ್ರು ಯಾಕೆ ಹಿಂಗ್ ಮಾಡ್ತಾರಪ್ಪ?
ಪಾಪ ಹಿಂಸೆ ಕೊಡ್ತಾವ.
ಹೋಗಕ್ಕೂ ಬಿಡ್ತಾ ಇಲ್ಲ ಕಣೋ. ಆ ಕಡೆಯಿಂದನೂ ಹೊಡಿತಾವ್ರೆ, ಈ ಕಡೆಯಿಂದನೂ ಹೊಡಿತಾವ್ರೆ.
ಯಾವ ಕಡೆ ಹೋಯ್ತಾವು?
ಹಾ, ಒಂದ್ ಕಡೆ ಯಾವ ಕಡೆ ಹೋಗ್ಬೇಕು ಆ ಕಡೆ.
ಅಲ್ಲಿಂದ ಈ ಕಡೆ ಹತ್ತುತ್ತಿದ್ದ, ಈ ಎದುರುಗಡೆ ಇರೋನು ಪಟಾಕಿ ಹಾಕ್ತಾರೆ.
ಆ ಕಡೆ ಇಲ್ಲ, ಈ ಕಡೆ ಇಲ್ಲ ಅಂದ್ರೆ ಆ ಕಡೆ ಯಾರು ಇರಬಾರ್ದಾಗಿತ್ತು.
ಹಾಂ, ತಿರುಗಿ ಇಲ್ಲಿ ಹತ್ತುತ್ತಾವ ಇವಾಗ.
ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋದ್ರು ಅವಕ್ಕೆ. ನೋಡಿ ಮಗ.
ನಡಿ ಮಚ್ಚ.
ನಡಿ.
ನಡಿ ಇವೆಲ್ಲ ಇಲ್ಲಿ. ಗಾಯ್ಸ್, ನಮ್ಮ ಡ್ರೈವರು ನಮ್ಮ ಹರ್ಷಿತ್ ಅವರು. ಘಾಟ್ ಸೆಕ್ಷನಲ್ಲಿ ಇದ್ದೀವಿ. ಜೊತೆಗೆ ನಾನು, ನಮ್ಮ ಮೋಹನ ನೋಡಿರ್ತೀರ, ನಮ್ಮ ಮೋಹನ, ನಮ್ಮ ಅಭಿ, ನಮ್ಮ ಮಹೇಶ ಎಲ್ಲ ಒಟ್ಟಿಗೆ ಹೋಯ್ತಿದೀವಿ ಗೈಸ್.
ಗುರುಗಳು,
ಮೋಹನ್ ಹೇಳ, ಇವ್ನು ಇವ್ನ್ಗೆ ಮಲ್ಗೊಂಡು ಇಲ್ಲಿ ಕಾಲು ಎತ್ಕೊಂಡು.
ಎಲ್ಲಿ ನಮ್ಮ ಮಹೇಶನ? ಮಹೇಶ ಮಾತಾಡಪ್ಪ ದೇವರು.
ಹಾ. Hi guys.
ಇದು ಕಂಟೆಂಟ್ ಹುಡಿಕಂತ ಅವ್ನು ಗೈಸ್. ಹರ್ಷಿತ್, ಏನು ಹೇಳಲ್ವಾ ನೀವು?
ಹರ್ಷಿತ್ ಅವರು ಗಾಡಿ ಓಡಿಸೋದ್ರಲ್ಲಿ
ನೋಡ್ಕೊಂಡು ಗಾಡಿ ಓಡಿಸಿದ್ರೆ ಸಾಕ, ನೋಡ್ಕೊಂಡು ಗಾಡಿ ಓಡಿಸಿದ್ರೆ ಸಾಕಾಗೈತೆ.
ಟ್ರೆಕ್ಕಿಂಗ್ ಎಂದು ಹೊರಟ ಐದು ಜನ ಹುಡುಗರಲ್ಲಿ ಒಬ್ಬ ಮಾತ್ರ ಸಣ್ಣ ಇದ್ದ, ಅವನ ಹೆಸರು ಅಕ್ಷಯ್.
ಹಾ ಸಿಗ್ತೀರಿ.
ಇಲ್ಲ, ನನ್ನ ಮಕ್ಕಳು ಸ್ನಾನ ಮಾಡ್ತೀಯಾ?
ಆಪಲ್ ಸ್ನಾನ ಮಾಡ್ತಾರೆ.
ಅದಂಗೆ ಅದು. ಗೈಸ್, ಕೆಳಗಡೆ ಇಳಿತಾ ಇದೀವಿ, ಅಲ್ಲೊಂದು ಫಾಲ್ಸ್ ಸಿಕ್ಕೈತೆ, ಬನ್ನಿ.
ಒಂದು ಫಾಲ್ಸ್ ತೋರಿಸ್ತೀವಿ.
ಒಂದು ಫಾಲ್ಸ್ ತೋರಿಸ್ತಾನೆ ನಮ್ಮ ಮಹೇಶ. ದಾರಿಲಿ ಹೋಯ್ತಾ ನೋಡ್ಬಿಟ್ಟಿದ್ದಾನೆ, ಹೋಗೋವರೆಗೂ ಕಣಂಗೆ ಕಾಣಲ್ಲ ಅವನು. ಇಲ್ಲೋಡಿ ಗಾಯ್ಸ್,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಫಾಲ್ಸ್ ಕರ್ಕೊಂಡು ಹೋಯ್ತಾ ಇದ್ದಾರೆ. ಬನ್ನಿ ಗಾಯ್ಸ್, ಬನ್ನಿ, ಹೋಗೋಣ ಹೋಗೋಣ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ.
ಏನಾದರೂ ಹೇಳಿ ಕನ್ನಡಿಗರೇ, ಈ ಧರ್ಮಸ್ಥಳ ರೂಟ್ ಅಂತೂ ಸೂಪರು. ಇವಾಗ ಹೈವೇ ಮಾಡ್ಬಿಟ್ಟವ್ರೆ. ಇಲ್ಲಿ ನೋಡ್ರಿ, ಕೋತಿಗಳು ರಸ್ತೆಯಲ್ಲಿ ಬರ್ತಾ ಇರುತ್ತೆ ಪಾಪ, ಅವಕ್ಕೆಲ್ಲ ತೊಂದರೆ ಆಯ್ತವೆ ಲೈಟಾಗಿ. ಎಷ್ಟು ಚೆನ್ನಾಗಿ ಕುಂತವೆ ಇವೆಲ್ಲ. ಯಾವ ಅನ್ಕಂಡ್ರಿ ಕೋತಿಗಳು ಎಲ್ಲ ಈ ನಾಡಲ್ಲಿ ಇರ್ತಾವಲ್ಲ, ಅವನ್ನೆಲ್ಲ ಹಿಡ್ಕೊಂಬಂದು ಬಿಟ್ಟಿರೋವು ಇವು ರಸ್ತೆಯಲ್ಲಿ ಕುಂತಿರೋವು. ಅವೇ ರಸ್ತೆಯಲ್ಲಿ ಕುಂತ್ಕೊಳ್ಳೋದು.
ಯಾಕೆ ಯಾಕೆ?
ಈ ಕಾಡಲ್ಲೇ ಉಳ್ಕೊಳ್ಳವು ಎಲ್ಲನ ಹೋಗಿ ಅವು ಇವು ಕಿತ್ಕೊಂಬಂದು ತಿಂತವೆ. ಬನ್ನಿ ಬನ್ನಿ. ಏ ಗೈಸ್, ಟ್ರೈನ್ ಸೌಂಡ್ ಕೇಳಿಸ್ತೈತೆ, ಎಲ್ಲಿ ಹೋಯ್ತಾರೆ ಅಂತ ಗೊತ್ತಿಲ್ಲ. ಟ್ರೈನ್ ಕಾಣಿಸ್ತಾ ಇದ್ದಾ? ಟ್ರೈನ್ ಕಾಣಿಸ್ತಾ?
ಕಾಣಿಸುತ್ತೆ ಮತ್ತೆ ಎಲ್ಲೋ.
ಎಲ್ಲ ಸೌಂಡ್ ಕೇಳತ್ತೆ ಅಷ್ಟೇ.
ಸೌಂಡ್ ಮಾತ್ರ ಕೇಳಿಸ್ಕೊಂತೀವಿ, ಟ್ರೈನ್ ನೋಡಕ್ಕೆ ಸಿಗಲ್ಲ. ಆ ಹಾ ಹಾ ತಂಪು ತಂಪು ಪಾನೀಯ, ತಂಪು ಪಾನೀಯ. ಇಳಿದು ಹೋಗೋದೇ ಕಷ್ಟ ಇದ್ರಲ್ಲಿ ಇವಾಗ. ತಂಪು ಪಾನೀಯ. ನಮ್ಮ ಮಹೇಶ್ ಅವ್ರು ಹೋಗಿದ್ದಾರೆ. ಮಜಾ ಸೈಡು ಬರ್ರೆ, ಗಾಡಿ ದೊಡ್ಡ ದೊಡ್ಡದಾಗ.
ಸೈಡ್ ಬಾರು.
ಆ ಹಾ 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 ಏನೋ ಒಂಥರ ಫುಲ್ಲು ಕೋಲ್ಡ್ ಆಗೈತೆ ಈ ಕಡೆ. ನೋಡಿ ಗೈಸ್, ಮುಂದೆ ನೋಡಿ ಸ್ವರ್ಗ, ನಿಜವಾದ ಸ್ವರ್ಗ ಇರೋದಲ್ಲೇ. ರಸ್ತೆ ಮಧ್ಯದಲ್ಲಿ ನಿಲ್ಸಿದೀವಿ ಈ ಫಾಲ್ಸ್ನ ನೋಡೋಣ ಅಂತ. ಹೆಂಗಿದೆ ಮೋಹನ್, ಮೋಹನ್ ರವ್ರೆ ಹೆಂಗಿದೆ?
ಚೆನ್ನಾಗಿದೆ ಕಣೋ, ಚೆನ್ನಾಗಿದೆ ಕಣೋ.
ಚೆನ್ನಾಗೈತಾ?
ಲವ್ ಮರಿ
ಹೊಡಿತಾರೆ.
ನಮ್ಮ ಮಹೇಶ ಮಖ ತೊಳಿತಿದ್ದಾನೆ, ಬೆಳಿಗ್ಗೆ ತೊಳಿಲಿಲ್ಲ ಅವನು. ಹೆಂಗಿದೆ? ತಿನ್ನ ಕೊಟ್ಟಿರೋದು ಅದನ್ನ. ಕುಡಿಯಕ್ಕೆ ಪ್ಯೂರೆಸ್ಟ್ ವಾಟರ್ ಅಂದ್ರೆ ಇದೆ, ಪ್ಯೂರೆಸ್ಟ್ ವಾಟರ್ ಕುಡಿಯಕ್ಕೆ. ನೋಡಿ ಗೈಸ್, ಇವನೊಬ್ಬನ ಫೋಟೋ ಮಾತ್ರ ತೆಗಿಬೇಕಂತೆ, ಫೋಟೋ ಗೀಟೋ ತೆಗಿಯಲ್ಲ, ಕುಡಿದ್ರೆ ಕುಡಿಯೋದು.
ಗೈಸ್ ಅಲ್ಲೋಡಿ, ಕೋತಿ ಮೇಲ್ಗಡೆ ಐತೆ. ಆ ಹಾ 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 ಹಾ, ಏನ್ ಫುಲ್ಲು ತಣ್ಣಗೆ. ಗಾಡಿ ಮೇಲೆ ಗಾಡಿ, ಗಾಡಿ ಮೇಲೆ ಗಾಡಿ ಬರ್ತಾ ಇರುತ್ತೆ. ಅಲ್ಲಿ ಲಾರಿ ಬೇರೆ ಬರ್ತೈತೆ. ನಾವು ಆ ಸೈಡ್ ಹೋಗೋಣ, ಆ ಸೈಡು ಸಕಲ ಕಾಣುತ್ತೆ. ಒಂದು ವ್ಯೂ ಇದೆ. R D car, police police van ಎಲ್ಲ ಹೋಯ್ತು. ಇಲ್ಲೆಲ್ಲ ರೋಡ್ ಸೈಡಲ್ಲಿ ನಿಂತ್ಕೊಂಬೇಡಿ ಅಂತ ಹೇಳಲ್ಲ ಪಾಪ ಅವರು, ಪ್ರತಿಯೊಂದು ಹೇಳ್ತಾರೆ. ಏನೇ ಹೇಳಿದ್ರು ಜನ ಕೇಳೋದನ್ನೇ ಕೇಳೋದು. ಬರೋರೆಲ್ಲ ಏಯ್ಟಿ ಟು ಹಂಡ್ರೆಡ್ ಸ್ಪೀಡಲ್ಲೇ ಬರ್ತಾ ಇರ್ತಾರೆ, ಹುಷಾರಾಗಿರ್ಬೇಕು ಈ ರೋಡಲ್ಲಿ. ಗೈಸ್ ಏನು ನೋಡ್ತಾ ಇದ್ದೀರಾ? ಹಾ ಆ ಹಾ ಹಾ ಹಾ, ಇಂಥದ್ದೊಂದು ಮ್ಯಾಟ್ರೇ ಗೊತ್ತಿರ್ಲಿಲ್ವಲ್ಲ. ಇನ್ನು ಮುಂದೆ ಹೋದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಗೈಸ್ ಕಾಣಿಸ್ತಾ ಇದ್ದ ನಿಮಗೆ ಫಾಲು? ಹಾ ಕಾಣಿಸ್ತಾ ಇದ್ದಾ? ಕಾಣಿಸ್ತಿಲ್ವಾ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕಾಣಿಸೋಣ. ಹಸುರಿನ ಗಿರಿಗಳಿಗೆ ಒಲಿದು ಸೋನು ನಮ್ಮ ಐರಾವತ.
ಪ್ರಕೃತಿ ಏನ್ ಹೇಳುತ್ತೆ ಗೊತ್ತಾ? ಈ ಹರಿಯೋ ನೀರ್ ತರ ನಮ್ಮ ಹಳೆ ನೆನಪುಗಳನ್ನ ಹರಿಯಕ್ ಬಿಟ್ಬಿಟ್ಟು ಹೊಸದನ್ನ ಬರ್ ಮಾಡ್ಕೋಬೇಕು ಅಂತ.